S S L C ಪೂರಕ ಪರೀಕ್ಷೆ ಪರಿಕ್ಷಾರ್ಥಿಗಳಿಗೆ ಮೂರು ಕಿಲೋಮೀಟರ್ ದೂರ ತೆರಳುವ ಸತ್ವ ಪರೀಕ್ಷೆ, ಪೋಷಕರಿಂದ ಶಿಕ್ಷಣ ಇಲಾಖೆಗೆ ಛೀಮಾರಿ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಸಕ್ತ ಸಾಲಿನ ಪೂರಕ ಪರೀಕ್ಷೆಗಳು ಆಗಸ್ಟ್ ಎರಡರಿಂದ ಆರಂಭಗೊಂಡಿದ್ದು, ವಿಪರ್ಯಾಸವೆಂದರೆ ತಾಲೂಕಿಗೆ ಎರಡು ಪರೀಕ್ಷಾ ಕೇಂದ್ರಗಳಿಗೆ ಶಿಕ್ಷಣ ಇಲಾಖೆ ನಿಗದಿಗೊಳಿಸಿದೆ. ತಾಲೂಕಿನಲ್ಲಿ ಒಟ್ಟು ಆರುನೂರ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಪೂರಕ ಪರೀಕ್ಷೆಗೆ ನೋಂದಣಿಯಾಗಿದ್ದು, ಆಗಸ್ಟ್ ಎರಡರಂದು ಆರಂಭಗೊಂಡ ಪರೀಕ್ಷೆಗೆ ಮೊದಲನೇ ದಿನದಂದೇ ನಲವತ್ತೈದು ಪರೀಕ್ಷಾರ್ಥಿಗಳು ಗೈರಾಗಿದ್ದಾರೆ. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ಕೊಠಡಿಗಳಲ್ಲಿ ಪರೀಕ್ಷೆ ಜರುಗಲಿವೆ. ಮಗದೊಂದು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿರುವ ತಹುವ ಪ್ರೌಢ ಪ್ರೌಢಶಾಲೆಯನ್ನ ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸಿದ್ದು ಪರೀಕ್ಷೆ ನಡೆಯಲಿವೆ. ತಾಲೂಕಿನ ಮೂಲೆ ಮೂಲೆಗಳಿಂದ ತಾಲೂಕು ಕೇಂದ್ರಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಕಾಲಕ್ಕೆ ಆಗಮಿಸಬಹುದಾದ ಪರೀಕ್ಷಾರ್ಥಿಗಳು ಪಟ್ಟಣದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ನಿಗದಿತ ಸಮಯಕ್ಕೆ ವಾಹನ ವ್ಯವಸ್ಥೆ ಇಲ್ಲದೆ ತೀರಾ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಮತ್ತು ಬಹುತೇಕ ಪರೀಕ್ಷಾರ್ಥಿಗಳಿಗೆ ಪೋಷಕರಿಗೆ ಪರೀಕ್ಷಾ ಕೇಂದ್ರ ಎಲ್ಲಿದೆ ಎಂಬ ಸ್ಪಷ್ಟ ವಿಳಾಸ ತಿಳಿಯದಾಗಿದೆ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಶಿಕ್ಷಣ ಇಲಾಖೆ ಸಾರಿಗೆ ಸಂಸ್ಥೆಯ ಬಸ್ ವ್ಯವಸ್ಥೆ ಕೂಡಲೇ ಬೇಕಿದೆ ಅಥವಾ ಪರೀಕ್ಷಾ ಕೇಂದ್ರದ ಶಿಕ್ಷಣ ಸಂಸ್ಥೆಗೆ ಬಸ್ ಕಲ್ಪಿಸಿಕೊಡುವ ಕ್ರಮ ಜರುಗಿಸಬೇಕಿದೆ ಎಂದು ಪರೀಕ್ಷಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ. Vijay Pushpendra, N K S T four news bureau, Kudligi.
ಬೆಳಿಗ್ಗೆ ಅದು ಬಾ ಈಗ ಎಷ್ಟು ಗಂಟೆಗೆ ಇರೋದು ಸರ್?
ಪರೀಕ್ಷೆ ಪರೀಕ್ಷೆ ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಸರ್. ನಾವು ಬರೋದು ಆಗೋದಿಲ್ಲ ಅಲ್ಲೆಲ್ಲಿದ್ದ ಬರೋದು ಆಗೋದಿಲ್ಲ.
ಹ್ಞೂ ಬಸ್ ಬಿಡು.
ನಾವು ಅಲ್ಲೆಲ್ಲಿದ್ದ ಮೂರು ಕಿಲೋಮೀಟ್ರ್ ನಡೆದು ಬಂದೀವಿ ಇವಾಗ ನಾವು.
ಹ್ಞೂ
ಇವಾಗ ನಮಗೇನು ಬರುವಾಗ ಬಸ್ಸು, ಹೋಗುವಾಗ ಬಸ್ ಬಿಡ್ಬೇಕು ಸರ್.
ವ್ಯವಸ್ಥೆ ವ್ಯವಸ್ಥೆ ಮಾಡ್ಬೇಕು.
ನಮಗೆ ವ್ಯವಸ್ಥೆ ಮಾಡೇಬೇಕು. ಮತ್ತು ಬಡವ್ರು ನಾವು ಏನು ಮಾಡೋಣ ಇವಾಗ? ಚಾರ್ಜ್ ಇದ್ರಿದ್ರಿಲ್ಲ ಇಲ್ದ್ರಿಲ್ಲ, ಅದೊಂದು ನಮಗೆ.
ಹಾಂ,
ಇವಾಗ ಒಂದು ಎರಡು ಮೂರು
ಒಂಬತ್ತುವರೆಗೆ ಒಂದು ಬಸ್ಸು, ಹೋಗೋಕಾರ ಒಂದು ಬಸ್ ಬಿಡಿರಿ ಸರ್.
ಪರೀಕ್ಷೆ ಬಿಟ್ಟು ಪರೀಕ್ಷೆ
ನಮಗೆ ಬರ್ ಪರೀಕ್ಷೆ ಬರೆದು ವಾಪಸ್ ಹೋಗೋಕಾರ ಒಂದು ಬಸ್ ಕೊಡಿರಿ. ಅಲ್ಲಿಂದ ನಡ್ಕೊಂಡು ಬರೋಕ್ಕಾಗಲ್ಲ ಸರ್ ನಮಗೆ.
ಎಷ್ಟು ಕಿಲೋಮೀಟ್ರ್ ಇದೆ ಅಮ್ಮ?
ಮೂರು ಕಿಲೋಮೀಟ್ರ್ ಐತೆ.
ಆಟೋದವ್ರು ಹೆಂಗೆ ಕೇಳ್ತಾರೆ ದುಡ್ಡು?
ಐವತ್ತು ನೂರು ಕೇಳ್ತಾರೆ ಅವ್ರು. ಕೇಳಂಗೆ ನಾವು ಕೊಡ್ಬೇಕು. ನಮ್ಮ ಟೈಮಿಗೆ ನಮಗೆ ಬಸ್ ಸಿಗಲ್ಲ.
ಇವಾಗ ಎಕ್ಸಾಮ್ಗಳು ಆಸೆಂದು ಐತಲ್ಲ.
ಅದಕ್ಕೆ ಬಸ್ ಬಸ್ ಬಿಡಿರಿ ಸರ್. ನೀವು ಕಷ್ಟಗಳು ನೋಡಿರಿ.
ಪರೀಕ್ಷೆ ನಾಲ್ಕು ದಿನ ಇದೆ ಪರೀಕ್ಷೆ.
ಪರೀಕ್ಷೆ ನಾಲ್ಕು ದಿನ ಇನ್ನು ಇನ್ನು ನಾಲ್ಕು ದಿನ ಇದೆ, ಬಸ್ ಬಿಡಿರಿ ಸರ್.
ನಾಲ್ಕು ದಿನ ಅದ ಇವಾಗ ಏನು ನಿನ್ನೆ ಒಂದು ಬರ್ದಾರ, ಇವತ್ತೊಂದು ಬರ್ದಾರ, ಇನ್ನು ನಾಲ್ಕು ಅದಾವಲ್ಲ, ಇನ್ನು ನಾಲ್ಕು ದಿನ ಅಂತ ಅಡ್ಡಾಡ್ಬೇಕಾ
ಮೂರು ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ. ಅಲ್ಲಿಂದ ಬಂದ್ರೂ ಅವಸರಾಗ ನಮಗೆ ಟೈಮ್ ಸಿಗಲ್ಲ. ಹುಡುಗರಿಗೆ ಗಾಬರಿ ಆಗ್ತದೆ.
ಹುಡುಗರು? ಮತ್ತೆ ಅವು ಹುಡುಗರು ಒಂದೊಂದೇ ಕಳಿಸಿರ್ತೀವಿ, ಇಲ್ಲ ಜೊತೆಗೆ ನಾವು ಬರ್ಬೇಕಾಕತ್ತ.
ಹಾಂ ಹ್ಞೂ
ಬಸ್ ಇದ್ರೆ ಏನತ್ಲ ಬಸ್ಸಿಗೆ ಬರ್ತಾವ ಹೋಗ್ತಾವ. ಗೌರ್ಮೆಂಟ್ ಕಡೆಗಿಂದ ಮಾಡ್ಬೇಕು ಮತ್ತೆ
ಇಲ್ಲಿ ಎಲ್ಲಿ ನಿಂದಿರ್ತಾವ ಬಸ್ ಸರ್?
ಏನು ಮಾಡಬೇಕು?
ಬಸ್ ಮಾಡ್ಬೇಕ್ರಿ.
ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಟ್ ಬಸ್ಸಿಂದ ವ್ಯವಸ್ಥೆ ಮಾಡ್ಬೇಕು ಮತ್ತೆ.
ಪರೀಕ್ಷೆ ಸ್ಟಾರ್ಟಿಂಗ್ನಾಗ ಪರೀಕ್ಷೆ ಬಿಟ್ಕೊಳ್ಳೆ.
ಹ್ಞೂ, ಬ ಬಿಟ್ಟು ಕೂಡಲೇ ಬೆಳಿಗ್ಗೆ ಎರಡು ಟೈಮು ಹ್ಞೂ ಬಸ್ನ ವ್ಯವಸ್ಥೆ ಮಾಡ್ಬೇಕು.
ಹ್ಞೂ ಬಸ್ ವ್ಯವಸ್ಥೆ ಮಾಡ್ಬೇಕು. ಹ್ಞೂ
ಅಲ್ಲ, ನಮ್ಮ ಸಂಘ ಇಳ್ದಲ್ಲಿ ಯಾರಾಗಲ್ಲ ಅದು.
ಬೆಳಿಗ್ಗೆ ಎಕ್ಸಾಮ್ ಟೈಮಿಗೆ ಒಂದು ಬಸ್ಸು, ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಬಸ್ ಬಿಡ್ಬೇಕು ರೀ. ನಮಗೆ ಭಾಳ ಕಷ್ಟ ಐತಿ. ನಾವು ಬೆಳಗ್ಗೆ ಒಂದು ಬಸ್ಸು ಮತ್ತು ಬೆಳಗ್ಗೆಕ್ಕೆ ಒಂದು ಹೊತ್ತು, ಮಧ್ಯಾಹ್ನ ಹೋಗೋಕಾರ ಒಂದು ಕಡೆಗೆ ಬಸ್ ಬಿಡ್ಬೇಕು ರೀ.
ಬರಕ
ನಮಗೆ ಭಾರಿ ಕಷ್ಟ ಐತೆ, ನಾವು ಬಡವರು.
ಬರಕರನು ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಕೂಡ್ಲಿಗಿ ಪಟ್ಟಣದಲ್ಲಿ ತಾ ಸ್ಕೂಲಿಗೆ ಎಕ್ಸಾಮ್ ಸೆಂಟ್ರ್ ಮಾಡಿರುವುದು ಭಾಳ ದುರ್ದೈವ ಸಂಗತಿ. ಯಾಕೆ ಯಾಕೆ ಈ ಮಾತು ಹೇಳ್ತಾ ಇದೀವಪ್ಪ ಅಂದರೆ, ಮೂರು ಕಿಲೋಮೀಟ್ರ್ ಮಕ್ಕಳು ನಡ್ಕೊಂತ ಹೋಗ್ಬೇಕು. ಪರೀಕ್ಷೆ ವೇಳೆಯಲ್ಲಿ ಬಸ್ ವ್ಯವಸ್ಥೆ ಬೆಳಗ್ಗೆ, ಪರೀಕ್ಷೆ ಮುಗಿದ ನಂತರ ಬಸ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆ ಆಗ್ತದೆ. ಇನ್ನು ನಾ ಎರಡು ಎಕ್ಸಾಮ್ ಆಗಿವೆ, ಇನ್ನು ನಾಲ್ಕಿದಾವೆ. ನಾಲ್ಕಕ್ಕೆ ಬೆಳಗ್ಗೆ ಬಸ್ ವ್ಯವಸ್ಥೆ, ಎಕ್ಸಾಮ್ ಮುಗಿದ ನಂತರ ಬಸ್ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.